Hi hello, welcome back to my channel YT Vlogs Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಗೆ ನಾವು ತುಂಬ ಚೆನ್ನಾಗಿದ್ದೀವಿ. ಸೊ ಇವತ್ತು ನಾನು ಮತ್ತು ನಮ್ಮಮ್ಮ ಹಾಗೆ ನನ್ನ ಮಗ ಮೂರು ಜನನೂ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮ ಅಪ್ಪಾಜಿ ಬಸ್ ಸ್ಟಾಪ್ ಅವ್ರಿಗೂ ಡ್ರಾಪ್ ಆಗ್ತೀನಿ ಅಂತ ಹೇಳಿ ಅವರೇ ಬೈಕಲ್ಲೇ ಕರ್ಕೊಂಡು ಹೋಗ್ತಿದ್ದಾರೆ. ಸೊ ಬಸ್ಸಲ್ಲಿ ಹೋಗ್ತಾ ಇದ್ದಿದ್ದರಿಂದ ಹೋಗೋವಾಗೇ ನನ್ನ ಮಗ ಮಲ್ಕೊಂಬಿಟ್ಟ. ಹಾಗಾಗಿ ನಮ್ಮಮ್ಮನೂ ಮಲಗಿದ್ರು. ಜರ್ನಿ ತುಂಬ ಲಾಂಗ್ ಇದೆಯಲ್ಲ, ಚನ್ನರಾಯಪಟ್ಟಣ ಟು ಬೆಂಗಳೂರು ತುಂಬ ಜರ್ನಿ ಇದೆ, 4 to 5 hours. ಹಾಗಾಗಿ ಮಲಗಿದ್ರು ಅವರು. ಅದಾದಮೇಲೆ ಬೆಂಗಳೂರನ್ನ ರೀಚ್ ಆದ್ವಿ. ಅಲ್ಲಿ ಹೋದ್ಮೇಲೆ ಆಟೋ ಮಾಡಿಕೊಂಡು ಇವಾಗ ನಮ್ಮ ಅಣ್ಣ ಮನೆ ಹತ್ರ ಹೋಗ್ತಾ ಇದ್ದೀವಿ ನಾವು. ಸೊ ನಮಗೋಸ್ಕರ ನಾವು ಬಂದಿದ್ದೀವಿ ಅಂತ ಹೇಳಿ ನಾವು ಬರೋಕ್ಕೆ ಮುಂಚೆನೇ ಎಲ್ಲ ಚಿಕನ್ ಎಲ್ಲ ತಂದು ಎಲ್ಲ ರೆಡಿ ಮಾಡಿಬಿಟ್ಟಿದ್ದ ಅಡುಗೆ ಎಲ್ಲನೂ.
ಚಪಾತಿ ಇದು ಎತ್ತು ತೋಸು.
ನಮ್ದೇನು ಚೆನ್ನಾಗಿಲ್ಲ ಸುಮ್ಮನೆ. ಸರಿ ಪ್ರೀತಿ ಮುರ್ದಾಕತ್ ಕಣೆ ಅದನ್ನ.
ಕಂದ ಏನಿದು?
ಕೊಡಲ್ ಮಚ್ಚುಗನ್ನ ತಗದ್ನ.
ಮಮ್ಮಿ
ಏನು ಕೆಲಸ ಕೊಡ್ತಾರೆ ನೋಡು.
ಬಾರಲ್ಲಿ ಚಿನ್ನ ಚಿನ್ನ.
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಸುಡ್ತು.
ಬಾರಿ ಮೊನ.
ಬೇರೆ ತಗೊಂಡು ಪ್ರೀತಿ ಅಲ್ಲಿ ಮೂಲೆಯಲ್ಲಿ ಒಂದು ಸ್ಪೂನ್ ಇಟ್ಕೊಡು.
ಕುತ್ಕೊಳ್ಳ ನೀನು, ಆಳ್ತೀನಿ ನೀನು ಕುಳ್ ಮೋಟ ಏನೋ ನೋಡೋಣ.
ಮೂಲೆಲ್ಲ ಐಟಮ್ ಕೊಡೋಣಂತೆ.
ಆ ಮೂಲೆಲ್ಲ ಇಟ್ಕೊಡು, ನಾನು ಹೇಳಿದ್ದು ಹೇಳ್ತೈತೆ.
ಈಗಿನ ತಕೊಂಡೋಗಿಲ್ಲ.
ಇದು ಅಡದ್ ಕೊಡೆ, ಅಗ್ಲನೇದಿಲ್ವಾ ಕೊಡತ್ತೆ.
ಹ್ಞೂ, ಸಾಕು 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 ಸಾಕು.
ಚಪಾತಿ ತಿನ್ನಿ.
ಚಪಾತಿ ಸೈಡಿಗೆ ಹಾಕಿ ಫಸ್ಟ್ ಚಪಾತಿನ.
ಪ್ರೀತಿ ಆ ಮೂಲೆಗೆ ಇಟ್ಬಿಡೆ, ಆ ಇದ್ರ ಮೇಲೆ.
ಹಾಕಿಳಿರಂತಗ.
ಸಾಕು, ಮುಳುಗ್ಸೇ ಇದ್ರಿ ಇದನ್ನ. ಹುಷಾರು.
ಆತಾ ಖುಷಿ ಹಾಕು. ಇದೇ ನಿಮ್ದು ಹಾಕುತ್ತೆ ಹುಡುಗ. ಅಯ್ಯೋ ರಾಮ.
ಪೀಸ್ ಪೀಸ್ ಹೊಚ್ಚಾವ ಕಣಮ್ಮ, ಅದು ಗ್ರೇವಿ ಹಂಗಾಗಿತ್ತ ಅಂಟ್ಕೊಂಡಿತ್ತೆ.
ಹ್ಞೂ, ಚಿಕನ್ ತಡೆ ಸುಡ್ತೈತೆ ಸುಡ್ತೈತೆ.
ಬೆಂದಿತ್ತು ಪ್ರೀತಿ, ಚಿಕನ್ ಬೆಂದಿತ್ತೇನಿದು?
ಅದೇ ಸುಡ.
ಬೆಂದೈತಿ.
ಸೊ ನಾನು ಅಮ್ಮ ಬಂದಿದ್ದೀವಿ ಅಂತ ಹೇಳಿ ಚಿಕನ್ ಎಲ್ಲ ತಂದು ಪಾಲಕ್ ಚಿಕನ್ ಗ್ರೇವಿ ಹಾಗೆ ಚಪಾತಿ, ರೈಸ್ ಮತ್ತು ಕಬಾಬ್ಗೆಲ್ಲ ಅವನೇ ಕಲಸಿಕ್ಕಿದ್ದ, ನಾನೇ ಬಿಡ್ತಾಯಿದ್ದೆ. ಅವನು ಬ್ಯಾಚುಲರ್ ಆಗಿದ್ದರೂ ಕೂಡ ತುಂಬ ಚೆನ್ನಾಗಿ ಅಡುಗೆ ಮಾಡೋದೆಲ್ಲ ಕಲ್ತಿದ್ದ. ಆ್ಯಂಡ್ ತುಂಬ ಚೆನ್ನಾಗಿ ಪಾಲಕ್ ಚಿಕನ್ ಗ್ರೇವಿ ಆಗಿರ್ಬೋದು ಅಥವಾ ಕಬಾಬ್ ಎಲ್ಲ ತುಂಬಾ ಚೆನ್ನಾಗಿ ರುಚಿಯಾಗಿತ್ತದು. ಸೊ ಎಲ್ಲರೂ ಕೂಡ ಕೂತ್ಕೊಂಡು ಇದೇ ರೀತಿ ಊಟ ಎಲ್ಲ ಮಾಡ್ಕೊಂಡ್ವಿ ಮಧ್ಯಾಹ್ನ.
ಯಾವ ಮಾಮ? ಉಯ್, ನಾನು ಹೇಳ್ಕೊಡ್ಲಿಲ್ಲ. ಅಯ್ಯೋ, ಕಿತ್ತ ನಿಮಿಷ ಇದೇ ಆಗ್ತಾ ಅದು ಆಗ್ತೈತೆ. ಹ್ಞೂ, ಕುಂಡ ಹಾಯ್ ಮಾಡು. ಹಾಯ್ ಮಾಡಿ. ಇದಕ್ಕೆ ಮೊಬೈಲ್ಗೆ ಹಾಯ್ ಮಾಡು. ಹಾಯ್. ನನ್ನ ಮಗ ದೊಡ್ಡ ಯೂಟ್ಯೂಬರ್ ಆಗ್ತಾನೆ ಕಣೆ.
ಮಳೆ ಬರ್ತೈತೆ ಕಣ್ಣ, ಮಳೆ ಮಳೆ ತುಂತುರು ಮಳೆ.
ನಾವು ಮನೆಗೆಲ್ಲ ಹೋಗಿ ಸ್ವಲ್ಪ ಹೊತ್ತಾದಮೇಲೆ ಮಳೆ ಎಲ್ಲ ಸ್ಟಾರ್ಟ್ ಆಯಿತು. ಅದಾದಮೇಲೆ ನನ್ನ ಮಗನಂತೂ ಆಚೆನೇ ಬಿಟ್ಟಿರಲಿಲ್ಲ, ಅವನಂತೂ ಕೈ ಕಾಲು ಕಟ್ಟಾಕ್ದಂಗೆ ಆಗ್ಬಿಟ್ಟಿತ್ತೇನೋ, ಹಾಗಾಗಿ ಸುಮ್ಮನೆ ಕುಂತಿದ್ದ. ಎಲ್ಲೂ ಓಡಾಡೋಕ್ಕೆ ಬಿಡ್ತಾ ಇಲ್ವಲ್ಲ ಅಮ್ಮ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ನೇನೋ ಕೂತ್ಕೊಂಡು. ನಮ್ಮಣ್ಣ ಸ್ವಲ್ಪ ಹೊತ್ತೆಲ್ಲ ಆಟ ಆಡಿಸ್ತಾ ಒಳಗಡೆನೆ ಕಮ್ಮಿ ಜಾಗ ಇತ್ತಲ್ಲ ಅಲ್ಲೇ ಆಟ ಆಡಿಸ್ಕೊಂಡು ಕೂತಿದ್ವಿ ಅವನ್ನ.
ಅಯ್ಯಪ್ಪ, ಗುಂಡ ಒಳಕ್ಕೆ ಹೋಗ್ಬಿಟ್ಟಿದ್ಯಾ? ಅದು ಒಳಕ್ಕೆ.
13 ಕೆಜಿ ಅವನೇ.
ಅಯ್ಯಯ್ಯೋ, ಒಳಕ್ಕೆ ಹೋಯ್ತಿ ಹುಡುಗ.
ಬಲ ಅವನೇ ಬಾ, ಬರೀ 12 ಕೆಜಿ, 12 ಕೆಜಿ ಅವನೇ ಅಷ್ಟೇ. ನೋಡಲ್ಲಿ ಎಲ್ಲ ಎಣ್ಣೆ ಬಳಿತಾವನ್. ಗುಂಡಣ್ಣ ಕಾಣಿಸ್ತಾನೆ ಇಲ್ಲ ಹುಡ್ಗ.
ಅಯ್ಯೋ, ಹುಡುಗ ಮುಚ್ಚೆ ಹೋಯ್ತು ಇಲ್ಲಿಂದ ಕುತ್ಕೊಂಡು.
ಬಾ ಮಾಮ, ಬಾ ಮಾಮ, ಬಾ ಮಾಮ.
ಅಯ್ಯೋ ಅಯ್ಯೋ, ಬಾಯಿಗೆ.
ಇನ್ನು ಇಲ್ಲಿ ಉಂಡ ಅಣ್ಣ.
ಹಾ.
ಇಂಥ ಆಡೋದ್ರೆ ಚೆನ್ನಾಗಿ ಆಡ್ತೀಯ ಕುಳ್ಳ.
ಏಯ್ ಏಯ್ ಏ.
ನಮ್ಮ ಮಗ ಹೋಗೋತ್ತಿಗೆ ಅರ್ಧ ಕೊಟ್ಟಿರ್ತಾನೆ.
ಕಾಣ್ತಾನೆ ಇಲ್ಲ ಕುಳ್ಳ. ನೋಡದ್ ನೋಡು.
ಸುಸ್ತಾಯ್ತು ಗುಂಡ, ಸುಸ್ತಾಯ್ತು ನಂಗೆ, ಸುಸ್ತಾಯ್ತು ಸುಸ್ತಾಯ್ತು. ಅಯ್ಯೋ, ಎಣ್ಣೆ ಏನಕೊಂಡು ಹಿಂಗ್ ಮಾಡಕ್
ಗುಂಡಣ್ಣ, ಗುಂಡ ಇಲ್ಲಿ ಇಲ್ಲಿ ನೋಡು, ಎಣ್ಣೆ ಕೊಡು ಮಾಮ ಅನ್ನು. ನನ್ನ ಮಾಮನ್ ಕೇಳು, ಎಣ್ಣೆ ಕೊಡು ಮಾಮ ಅನ್ನು.
ಗುಂಡ. ಗುಟ್ಟು ಹೇಳ್ತೀನಿ ನಾನು ನಿಂಗೆ, ಗುಟ್ಟು ಗುಟ್ಟು ಹೇಳ್ತೀನಿ, ಕೊಡು, ಕಿವಿ ಕೊಡು, ಕಿವಿ ಕೊಡು. ಅಯ್ಯೋ, ಈಗೆಲ್ಲ ಮಾಡ.
ಅವನೊಂದು ಸ್ವಲ್ಪ ಹೊತ್ತು ಆಟ ಆಡಿಸಿದ್ಮೇಲೆ ಅವನಿಗೆ ಎಣ್ಣೆ ಹಚ್ಚಿ ಸ್ವಲ್ಪ ಸ್ನಾನ ಮಾಡಿಸೋಣ ಅಂತ ಹೇಳಿ ಜರ್ನಿ ಮಾಡ್ಕೊಂಡ್ಬಂದಿದ್ನಲ್ಲ, ಮೈಕೈ ನೋವಾಗಿರುತ್ತೆ ಅಂತ ಹೇಳಿ ಬಿಸಿ ಬಿಸಿಯಾಗಿ ನೀರು ಇದು ಅವರ ಮಾಮನೇ ಅವನಿಗೆ ಸ್ನಾನ ಮಾಡಿಸ್ತಾ ಇದ್ದ. ಎಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದಾನೆ ನೋಡಿ ಅಳಿಯನ್ನ ಅಂತೇಳಿ. ಹಾಗೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಗ್ಗೆ ತಿಂಡಿಗೆ ರೊಟ್ಟಿ ತಿನ್ನಬೇಕು ಅಂತ ಹೇಳಿ ಅಂತಿದ್ದ ನಮ್ಮಣ್ಣ. ನಿನ್ನೆ ಮಿಕ್ಕಿರೋ ಅಂಥ ಪಾಲಕ್ ಗ್ರೇವಿ ಅದು, ಅವನಿಗೋಸ್ಕರ ರೊಟ್ಟಿ ಮಾಡೋಣ ಅಂತ ಹೇಳಿ. ಸೊ ಬೆಳಗ್ಗೆ ಎದ್ದು ಕಾಫಿ ಎಲ್ಲ ಕುಡಿದು ಅಮ್ಮ ನಾನು ರೊಟ್ಟಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ನಮ್ಮಣ್ಣಂಗೆ ರೊಟ್ಟಿ ಅಂದರೆ ತುಂಬ ಇಷ್ಟ, ಹಾಗಾಗಿ ಅವನಿಗೆ ಹಾಕೊಂಡು ತಿನ್ನೋಕ್ಕೆ ಬರಲ್ಲ ಅಂತ ಹೇಳಿ ನಾವು ಅವನಿಗೆ ರೊಟ್ಟಿ ಮಾಡಿಕೊಡೋಣ ಅಂತೇಳಿ ಊರಿಂದನೇ ಅಕ್ಕಿ ಹಿಟ್ಟು ತಗೋಬಾ ಅಂತ ಹೇಳಿ ಹೇಳಿದ್ದ. ಹಾಗಾಗಿ ಊರಿಂದನೇ ತೊಗೊಂಡೋಗಿದ್ವಿ ಅಕ್ಕಿ ಹಿಟ್ಟನ್ನ. ಇಲ್ಲೋಗಿ ರೊಟ್ಟಿನ ಮಾಡ್ಕೊತಾ ಇದ್ದೀವಿ. ಸೊ ನಮ್ಮ ಕಡೆ ಸ್ಪೆಷಲ್ ತಿಂಡಿ ಅಂದ್ರೇ ರೊಟ್ಟಿ, ಹಾಗಾಗಿ ರೊಟ್ಟಿನ ಇಷ್ಟಪಟ್ಟ ಅಂತ ಹೇಳಿ ಮಾಡಿದೆ. ಹಾಗೆ ಅವನು ಜಿಮ್ ಮುಗಿಸ್ಕೊಂಬಂದ, ಹಾಗಾಗಿ ಜಿಮ್ಮಿಂದ ಬಂದಮೇಲೆ ಮೊಟ್ಟೆ ಎಲ್ಲ ಬೇಯಿಸ್ಕೊಳ್ತಾ ಇದ್ದಾನೆ ತಿನ್ನೋದಕ್ಕೆ. ಅವನು ಜಿಮ್ಗೆ ಹೋಗೋದ್ರಿಂದ ಡೈಲಿ 6 ಮೊಟ್ಟೆ ತಿಂತಾನೆ ಇರ್ತಾನೆ, ಹಾಗಾಗಿ ಇದನ್ನು ಆರ್ಡ್ರ್ ಮಾಡಿಕೊಂಡು ತೊಗೊಂಡಿದ್ದಾನೆ. ಸೊ ಬೇಗನೆ ಕುಕ್ ಆಗುತ್ತೆ, ಹಾಗೆ ಸ್ವಲ್ಪನೇ ನೀರಲ್ಲಿ ಅದನ್ನು ಬೇಯಿಸ್ಕೊಬೋದು ಮೊಟ್ಟೆಗಳನ್ನ. ಸೊ ಇದರಲ್ಲಿ ಮಾಡೋದಕ್ಕೆ ಗ್ಯಾಸ್ ಅಗತ್ಯನೇ ಇಲ್ಲ, ಡೈರೆಕ್ಟಾಗಿ ನಾವು ಸ್ವಿಚ್ ಬೋರ್ಡ್ಗೆ ಹಾಕಿ ಬೇಯಿಸ್ಕೊಬೋದು, ಬೇಗನೆ ಕುಕ್ ಆಗುತ್ತೆ. ಹಾಗೆ ತಿಂಡಿ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಇವಾಗ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಸೊ ಇವತ್ತು ಭೀಮನ ಅಮಾವಾಸ್ಯೆ, ಹಾಗಾಗಿ ಮನೇಲಿ ಪೂಜೆ ಮಾಡೋಣ ಅಂತ ಹೇಳಿ ಹೂವು ಎಲ್ಲ ತರಿಸ್ಕೊಂಡಿದ್ದೆ. ಹಾಗೆ ಪೂಜೆ ಕೂಡ ಮಾಡ್ತಾಯಿದ್ದೀನಿ. ಬ್ಯಾಚುಲರ್ ಆದರೂ ಕೂಡ ನಮ್ಮಣ್ಣ ಒಂದಷ್ಟು ವಿಗ್ರಹಗಳನ್ನ ಅವನ ರೂಮಲ್ಲಿ ಇಟ್ಕೊಂಡಿದ್ದ. ಶ್ರೀ ಮಂಜುನಾಥ ಸ್ವಾಮಿ ವಿಗ್ರಹ ಮತ್ತು ಗಣೇಶನ ವಿಗ್ರಹ ಕೂಡ ಇತ್ತು. ಎರಡು ಇಟ್ಕೊಂಡಾನೆ. ಕಾಪರ್ ಗಣೇಶ ಇದೆ ಒಂದು, ನೋಡಿ ಎಷ್ಟು ಇದು ಮಂಜುನಾಥ ಸ್ವಾಮಿದು, ಇದು ಗಣೇಶಂದು, ಕೆಳಗಡೆ ಒಂದಿದೆ ತಾಯಿ ದೇವಿದೊಂದು ಫೋಟೋ ಇಟ್ಕೊಂಡಿದ್ದಾನೆ. ಹಾಗೆ ಒಂದು ಕಾಮಾಕ್ಷಿ ದೀಪನ ಕೂಡ ಇಟ್ಕೊಂಡಿದ್ದಾನೆ. ಹಾಗೆ ಒಂದು ರಾಯರು ಫೋಟೋ ಕೂಡ ಅವ್ರ ಮನೇಲಿ ಇಟ್ಕೊಂಡಿದ್ದಾನೆ. ಸೊ ಅದಕ್ಕೂ ಕೂಡ ಪೂಜೆ ಮಾಡಿ ಇವಾಗ ಬಾಗಿಲಿಗೆ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಹೂವು ಎಲ್ಲ ಇಟ್ಟಿದ್ದೀನಿ. ತುಂಬ ದಿನ ಆಗಿತ್ತು. ಸೊ ಅವನಂತೂ ಈ ರೀತಿ ಬ್ಯಾಚುಲರ್ಸ್ ಅಂದರೆ ಗೊತ್ತಲ್ವ, ಯಾವುದು ಕ್ಲೀನ್ ಮಾಡ್ಕೊಳ್ಳಲ್ಲ ಆ್ಯಂಡ್ ಬಾಗಿಲೆಲ್ಲ ತೊಳೆಯಲ್ಲ. ಆ್ಯಂಡ್ ಇವತ್ತು ಬಾಗಿಲನ್ನ ಲಕ್ಷಣ ನೋಡಿ ಅವನೇನೆ ನೋಡಿ ನಗ್ತಾ ಇದ್ದ, ಅಯ್ಯೋ ಎಷ್ಟು ದಿನ ಆಯಿತು ಬಾಗಿಲು ತೊಳೆದು ನಾನು ಅಂತ ಹೇಳಿ. ಹಾಗೆ ರಂಗೋಲಿ ಇರಲಿಲ್ಲ ಅಂತ ಹೇಳಿ ನಾನು ರಂಗೋಲಿ ಎಲ್ಲ ಹಾಕೋಕ್ಕೆ ಹೋಗಿಲ್ಲ. ಹಾಗೆ ಇವತ್ತು ಅಮಾವಾಸ್ಯೆ ಆಗಿದ್ದರಿಂದ ಬಾಗಿಲಿಗೆ ನಿಂಬೆಹಣ್ಣು ಕೂಡ ಕುಯ್ದು ಪೂಜೆ ಮಾಡಿದೆ. ಮನೇಲಿ ಈ ರೀತಿ ಎಲ್ಲ ನಾವು ಮಾಡ್ಕೊತಿರ್ತೀವಿ ಅಮಾವಾಸ್ಯೆ ಹುಣ್ಣಿಮೆ ಅಂತ ಬಂದಾಗ. ಸೊ ಹಾಗಾಗಿ ಇಲ್ಲೂ ಕೂಡ ಈ ರೀತಿ ಬಾಗಿಲಿಗೆ ನಿಂಬೆಹಣ್ಣೆಲ್ಲ ಕುಯ್ದಿಟ್ಟು ಪೂಜೆ ಮಾಡಿದೆ. ಹಾಗೆ ನಾನು ಪೂಜೆ ಮುಗಿಸೋ ಅಷ್ಟರೊಳಗೆ ನನ್ನ ಹಸ್ಬೆಂಡ್ ಕೂಡ ಬಂದಿದ್ದರು. ಅವ್ರಿಗೆ ಮುಂಚೆನೇ ಹೇಳಿದ್ವಿ ಇಲ್ಲಿಗೆ ಬನ್ನಿ ಊಟಕ್ಕೆ ಮಧ್ಯಾಹ್ನ ಅಂತ ಹೇಳಿ. ಅವರು ಕೂಡ ಡ್ಯೂಟಿಯಿಂದ ಲಂಚ್ ಬ್ರೇಕಲ್ಲಿ ಬಂದಿದ್ದರು. ಸೊ ಪೂಜೆ ಇತ್ತಲ್ವ, ಮುಂಚೆನೇ ಹೇಳಿದ್ವಿ ಇವತ್ತು ಭೀಮನ ಅಮಾವಾಸ್ಯೆ ಪೂಜೆ ಮಾಡಬೇಕು, ಹಾಗಾಗಿ ಇಲ್ಲಿಗೆ ಬನ್ನಿ ಅಂತ ಹೇಳಿ. ಸೊ ಅವರು ಕೂಡ ಬಂದಿದ್ದರು. ಹಾಗಾಗಿ ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಇವತ್ತು ಗಂಡನ ಪಾದ ಎಲ್ಲ ತೊಳಿಬೇಕಲ್ವ, ಅದು ಪೂಜೆ ಇದೆ ಅಲ್ವಾ. ಸೊ ಹಾಗಾಗಿ ಈ ಪೂಜೆನ ಮಾಡ್ತಾಯಿದ್ದೀನಿ. ಈ ಭೀಮನ ಅಮಾವಾಸ್ಯೆ ಪೂಜೆನ ಗಂಡನ ಆಯಸ್ಸು ಅಭಿವೃದ್ಧಿಗೋಸ್ಕರ ಮುಂಚೆಯಿಂದನೂ ಹೆಣ್ಮಕ್ಳು ಮಾಡ್ಕೊತ ಬಂದಿದ್ದಾರೆ. ಹಾಗಾಗಿ ಎಲ್ಲ ಹೆಣ್ಮಕ್ಳಿಗೂ ಬಯಸೋದು ಅದೇನೆ, ಗಂಡನ ಆಯಸ್ಸು ಆರೋಗ್ಯ ಅಭಿವೃದ್ಧಿನ ನೋಡೋದು. ಹಾಗಾಗಿ ಈ ಪೂಜೆನ ನಾನು ಕೂಡ ಮಾಡ್ತಾಯಿದ್ದೀನಿ.
ಬಲಿ ಕೊಡೋರು ಬಳ್ದಂಗೆ ಬಳಿತಾ ಕೂತ.
ಹೆಬ್ಬೆಟ್ಟಿಗೆ ಇಕ್ಬೇಕು ಫಸ್ಟು, ಮಧ್ಯಕ್ಕೆ ಇರ್ತದ.
ಏನ?
ಹೆಬ್ಬೆಟ್ಟಿಕ್ಕು ನಾವು.
ಅಮ್ಮ, ನೀನು ಯಾಕೆ ಓಡಾಡ್ತಾ ಇದ್ದೀ ಪ್ರೀತಿ ವಿಡಿಯೋ ಓದ್ಕೊಂಡು?
ಹೆಬ್ಬೆಟ್ಟಿಗೆ ಹಿಡಿಯು ಕಾಲ್ ತಕಿ ಅಲ್ಲೇ ನಿಂತವನು.
ಇವಾಗ ನಮ್ಗೆ ಏನೋ ಗೊತ್ತು, ಯೂಟ್ಯೂಬರ್ ಹೇಳಿದ್ರೆ ನಾವು ಮಾಡ್ತೀವಿ.
ಹಾಕಿಸ್ತೆ ಮಾಡ್ಕೊಂಡಿಲ್ಲ, ಹಾಕಿಸ್ತೇನೆ.
ಎಂತ ಕುಸ್ತೇನೆ.
ಹೆಬ್ಬೆಟ್ಟಿಂದ ಕಿಟ್ಟಂಗೆ ಅಕ್ಷತೆ.
ಸುಮ್ಮನಿರಮ್ಮ, ಕರೆಕ್ಟಾಗಿ ಇಟ್ಟರು ನೀನು.
ಬೊಕ್ಕೆ ಅನ್ಕೊಂಡೆ ಮಾಡೋದು.
ಇಲ್ಲ ಬಿಡಮ್ಮ, ವಿಡಿಯೋ ಬರೋಕ್ಕಲ್ಲ ನೀನು ಅಲ್ಲಿ ಏನೇನೋ ಹೇಳ್ಕೊಡ್ತೀವಿ ಅವಳಿಗೆ.
ಆ ಕಡೆಗೆ ನೋಡು, ಸೈಡಿಗೆ ನೋಡ್ಸ.
ನೀರು ಆನ್ ಮಾಡಿ ಬಂದಿದ್ದೀಯನಮ್ಮ? ಇವಾಗ ಹೆಂಗೆ ಮಾಡಿ ಗೊತ್ತಾ ಪ್ರೀತಿ, ಬಂದಾಗ ವಿಡಿಯೋದಲ್ಲಿ ಆರತಿ ಎತ್ತಿರೋ ಕಣ್ ಮಂಜಂಗೆ ಅಂತ ಹಾಕ್ಬಿಡು. ಕರ್ಪೂರ ಹಚ್ಚು, ಬೆಳ್ ಮೇಲೆ ಹಚ್ಚು.
ಅಕ್ಷತೆ ಇಕ್ಕು ಕಾಲಿಗೆ, ಇದಕ್ಕೆ ಹಣೆಗೆ ಇಕ್ಕು, ಕಾಲಿಗೆ ಇಕ್ಕು.
ಕೆರ್ಕತೈತದು.
ನೀರು ಹಾಕ್ಯಂಡ ಕಾಲಿಗೆ ಇಕ್ಕು, ಕಾಲಿಗೆ ಮಧ್ಯಕ್ಕೆ ಎರಡು ಬೆಳ್ಳು ಮಧ್ಯಕ್ಕೆ ಇಕ್ಕಿಬಿಟ್ಟು ನೀನು ಹಣೆಗೆ ಇಕ್ಕಿ, ಅದರಲ್ಲಿ ಕಾಲಲ್ಲಿ ಹಿಂಗೆ ಎತ್ಕೊಂಡು ಅಪ್ಪರ ಇಕ್ಕು, ಕಾಲಿಗೆ ಇಕ್ಕಿ, ಹಣೆಗೆ ಇಕ್ಕಿ.
ನೀರು ಒಂಚೂರು ಹಾಕ್ಬೇಕು.
ನಗ್ತಾ
ಈ ಗುಂಡ ಹಂಗೂ ಬೇಕು ಅಂತಂತೇಳಿ ಅದು ನೋಡಿ.
ಫಸ್ಟ್ ಕಟ್ಬೇಕು ಅಲ್ಲಿ ಇದಕ್ಕೆ.
ಬಿಗೆ ಕಟ್ಟು, ಅದು ಬೀಜ ಹೋಗುತ್ತೆ.
ಹೂವಿಗೆ ಕಟ್ಟಿಬಿಟ್ಟು ಆಮೇಲೆ ಕಟ್ಟೋದು.
ಮಳೆ ಬತ್ತು ಆಮೇಲೆ ಟವಲ್ ತಗೋಕಮ್ಮ. ಗುಂಡ ಎದ್ದ, ಗುಂಡ ಎದ್ದ, ಗುಂಡ ಎದ್ದ. ಐ ಏನದು?
ಡೈಲಿ ಹೆಣ್ಮಕ್ಳು ನಾವು ನಾವೇ ಹಣೆಗೆ ಕುಂಕುಮ ಇಕ್ಕೊಂಡು, ಕೈಗೆ ಬಳೆ ತೊಟ್ಕೊಂಡು, ಹಾಗೆ ಹೂವೆಲ್ಲ ಮುಡ್ಕೊತಿರ್ತೀವಿ. ಆದರೆ ತಮ್ಮ ಗಂಡಂದ್ರ ಕೈಲಿ ಇದೆಲ್ಲ ಮಾಡಿಸ್ಕೊಂಡ್ರೆ ಎಷ್ಟು ಖುಷಿ ಆಗ್ತಿರುತ್ತೆ ಅಲ್ವಾ? ಹಾಗೆ ಅದೇನೋ ಒಂದು ಎಕ್ಸ್ಟ್ರಾ ಲವ್ ಕೇರ್ ಅನ್ನೋದು, ಅವರು ನಮಗೆ ಈ ರೀತಿ ಅವರು ಕೈಯಿಂದನೇ ನಮ್ಮನ್ನ ಶೃಂಗಾರ ಮಾಡೋದಿದೆಯಲ್ಲ, ಅಂದರೆ ಹಣೆಗೆ ಬೊಟ್ಟಿಟ್ಟು, ಹೂವು ಎಲ್ಲ ಮುಡಿಸಿ, ಬಳೆ ಎಲ್ಲ ತೊಡಿಸಿ, ಏನೋ ಒಂಥರ ಹೆಣ್ಮಕ್ಳಿಗೆ ತುಂಬ ಖುಷಿ ಆಗ್ತಿರುತ್ತೆ ಇದು ಈ ರೀತಿ ಗಂಡಂದ್ರ ಕೈಯಿಂದ ಇದನ್ನೆಲ್ಲ ಮಾಡಿಸ್ಕೊಳ್ಳೋದು. ಹಾಗೆ ಅವರಂತೂ ನಮಗೆ ಡೈಲಿ ಈ ರೀತಿ ಮಾಡೋದಕ್ಕೆ ಆಗೋದೇ ಇಲ್ಲ ಬಿಡಿ, ಚಾನ್ಸೇ ಇಲ್ಲ. ಆದರೆ ಈ ಭೀಮನ ಅಮಾವಾಸ್ಯೆ ಅಂತ ಬಂದಾಗ ಈ ಪೂಜೆ ಅಂತನಾದರೂ ಅವರು ಈ ರೀತಿ ನಮಗೆ ಟೈಮ್ ಕೊಟ್ಟು ನಮ್ಮನ್ನ ನಮ್ಮ ಜೊತೆ ಈ ರೀತಿ ಇರ್ತಾರಲ್ಲ, ಅದೇ ಒಂದು ಖುಷಿ ಈ ಒಂದು ಭೀಮನ ಅಮಾವಾಸ್ಯೆ ದಿನ. ಪಾದ ಪೂಜೆ ಎಲ್ಲ ಆದಮೇಲೆ ಗಂಡನ ಆಶೀರ್ವಾದ ಪಡ್ಕೊಳ್ಳೋದಂತೂ ತುಂಬಾ ಮುಖ್ಯ. ಇವಾಗ ನಮಸ್ಕಾರ ಮಾಡ್ಕೊತಾ ಇದ್ದೀನಿ.
ಇದು ನೋಡಿ ಹೆಂಗೆ ನೋಡುತ್ತೆ ಕುತ್ಕೊಂಡು. ಇದು ಯಾಕೆ ಇವತ್ತು ನಮ್ಮಮ್ಮ ಹಿಂಗೆಲ್ಲ ಮಾಡ್ತಾವಳು?
ಪೂಜೆಗೆ ಅಂತ ಹೇಳಿ ಇವತ್ತು ಹಾಲು ಪಾಯಸನ ಮಾಡಿದ್ದೆ. ಹಾಗೆ ಪೂಜೆ ಎಲ್ಲ ಆದಮೇಲೆ ಸಿಹಿ ತಿನ್ನಿಸ್ಬೇಕಲ್ವ, ಹಾಗಾಗಿ ಅವ್ರಿಗೆ ಸಿಹಿ ತಿನ್ನಿಸ್ತಾ ಇದ್ದೀನಿ. ಹಾಗೆ ಅವರು ಕೂಡ ನಮಗೆ ಸಿಹಿನ ತಿನ್ನಿಸ್ಬೇಕು. ಸೊ ಇಲ್ಲಿಗೆ ಪೂಜೆ ಎಲ್ಲ ಮುಗೀತು ನಮ್ಮದು. ಹಾಗೆ ಪೂಜೆ ಎಲ್ಲ ಆದಮೇಲೆ ಊಟ ಕೂಡ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸೊ ಅವರು ಊಟಕ್ಕೆ ಬರ್ತಾರೆ ಅಂತ ಹೇಳಿ ದಾಲ್ ಮತ್ತು ರೈಸ್ ಮಾಡಿ ಪಾಯಸ ಮಾಡಿದ್ದೆ ಅಷ್ಟೇ. ಸೊ ಇವಾಗ ನನ್ನ ಮಗನೂ ನಿದ್ದೆ ಮಾಡಿ ಎದ್ದು ಕುಂತಿದ್ದ, ಹಾಗೆ ಅವನು ಕೂಡ ಊಟ ಮಾಡಿಸ್ತಾ ಇದ್ದಾರೆ ಅವರೇನೆ ಕೂರಿಸ್ಕೊಂಡು. ಎಸ್, ಇದು ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.